ಹಾಸನ ಜಿಲ್ಲೆಯಲ್ಲೇ ಮುಂದುವರೆದಿದೆ ಕಾಡಾನೆಗಳ ಅಟ್ಟಹಾಸ. ಶೂಟರ್ ವೆಂಕಟೇಶ್, ಕ್ಯಾಪ್ಟನ್ ಅರ್ಜುನ ಸಾವಿನ ಬೆನ್ನಲ್ಲೇ ಮತ್ತೊಂದು ದಾಳಿಯಾಗಿದೆ. ಕಾಡಾನೆ ದಾಳಿಗೆ ಕೂಲಿ ಕಾರ್ಮಿಕ ವಸಂತ್ ಎಂಬಾತ ಸಾವನ್ನಪ್ಪಿದ್ದಾನೆ. ನೋಡಿ, ಮತ್ತೆ ಕಾಡಾನೆಗಳ ಹಾವಳಿ ಬಲಿಗಳಾಗ್ತಾನೆ ಇದೆ. ಬೇಲೂರು ತಾಲೂಕಿನ ಬಿಕ್ಕೋಡು ಹೋಬಳಿ ಮತ್ತಾವರ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ನಿನ್ನೆ ಸಂಜೆ ಕಾಫಿ ತೋಟದಲ್ಲಿ ವಸಂತ್ ಮೇಲೆ ಕಾಡಾನೆ ದಾಳಿ ನಡೆಸಿದೆ. ಗ್ರಾಮಸ್ಥರಲ್ಲಿ ಆತಂಕ ಹೆಚ್ಚಾಗಿದೆ. ಜಮೀನುಗಳಿಗೆ ಓಡಾಡಲಿಕ್ಕೆ ಭಯ ಪಡ್ತಾ ಇದ್ದಾರೆ. ನಾವು ಅರ್ಜುನ ಕಳ್ಕೊಂಡ್ವಿ, ಆಮೇಲೆ ಶೂಟರ್ ವೆಂಕಟೇಶ್ ಸಾವನ್ನಪ್ಪಿದ್ರು. ಅದಾದಮೇಲೆ ಅರಸೀಕೆರೆ, ಸಕಲೇಶ್ಪುರ ಭಾಗದಲ್ಲಿ ನಿರಂತರವಾಗಿ ಕಾಡಾನೆಗಳು ಹಾವಳಿ ಶುರು ಮಾಡ್ತಾನೇ ಇದ್ದಾವೆ. ಈಗ ನೋಡಿ, ವಸಂತ್ ಅನ್ನುವಂಥವನು ಈಗ ಸಾವನ್ನಪ್ಪಿದ್ದಾರೆ. ಯಾವ ರೀತಿ ಆಕ್ರೋಶ ವ್ಯಕ್ತವಾಗ್ತಿದೆ ನೋಡಿ. ಇದೇ ಆನೆ, ಇದೇ ಆನೆ. ರಾತ್ರಿ ಕೂಡ ಪ್ರತಿಭಟನೆಗಳು ನಡೆದಿದ್ದಾವೆ. ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಹಿಡಿಶಾಪವನ್ನು ಹಾಕಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಮೃತದೇಹವನ್ನು ಅಂತ್ಯ ಸಂಸ್ಕಾರ ಮಾಡಲಿಕ್ಕೆ ಬಿಡೋದಿಲ್ಲ ಅಂಥೇಳಿ ಪಟ್ಟಣ ಹಿಡಿದರು. ಅರಣ್ಯಾಧಿಕಾರಿಗಳ ಗಮನಕ್ಕೆ ಸಾಕಷ್ಟು ಬಾರಿ ತಂದಿದ್ರೂ ಕೂಡ ಕಾಡಾನೆಗಳ ಹಾವಳಿಗೆ ಇವರು ಶಾಶ್ವತವಾದಂತಹ ಪರಿಹಾರವನ್ನು ಕಂಡುಕೊಳ್ತಾ ಇಲ್ಲ. ನಿರಂತರವಾಗಿ ದಾಳಿಗಳಾಗ್ತಾ ಇದೆ. ಬಲಿ ಅನ್ನೋದು ಸಾಮಾನ್ಯ ಆಗಿಬಿಟ್ಟಿದೆ. ಆನೆ ದಾಳಿ, ಕಾಡಾನೆ ದಾಳಿಗೆ ಓರ್ವ ಬಲಿ, ಇದು ಸಾಮಾನ್ಯ ಅಲ್ಲಿ. ಅಂದರೆ ಈ ಸಾಕು ಪ್ರಾಣಿಗಳ ಥರ ಆಗಿಬಿಟ್ಟಿದ್ದಾವೆ ಕಾಡಾನೆಗಳು. ಊರೊಳಗಡೆ ನುಗ್ಗೋದು, ಕಾಫಿ ತೋಟಕ್ಕೆ ನುಗ್ಗೋದು, ಜಮೀನುಗಳಿಗೆ ನುಗ್ಗೋದು, ಅಲ್ಲಿ ಯಾರ್ಯಾರು ತೋಟದ ಮನೇಲಿ ಇರ್ತಾರೋ ಅಂಥವ್ರನ್ನ ಹೋಗಿ ತುಳಿಯೋದು, ಕೊಲ್ಲೋದು ಸಾಮಾನ್ಯ ಆಗಿಬಿಟ್ಟಿದೆ. ಹಾಗಾಗಿ ಈ ಪರಿಸ್ಥಿತಿಯಿಂದ ನಾವು ಆಚೆ ಬರ್ತೀವಿಲ್ವಾ ಅನ್ನುವಂಥ ಅನುಮಾನ ಅವ್ರಿಗೆ. ಶಾಶ್ವತವಾದಂಥ ಪರಿಹಾರ ಇವ್ರು ಕೊಡೋಕ್ಕಾಗ್ತಾ ಇಲ್ಲ. ನೆಮ್ಮದಿಯಾಗಿ ಜನರು ಕೂಡ ಅಲ್ಲಿ ಬದುಕೋಕ್ಕಾಗ್ತಾ ಇಲ್ಲ. ಮತ್ತಷ್ಟು ಮಾಹಿತಿ ಪ್ರಕಾಶ್ ನೀಡ್ತಾರೆ. ಪ್ರಕಾಶ್, ಗಮನಿಸ್ತಾನೆ ಇದ್ದೀವಿ, ಹಾಸನ ಭಾಗದಲ್ಲಿ ಕಾಡಾನೆಗಳ ಉಪಟಳ ಈಗ ಮತ್ತೊಂದು ಬಲಿಯಾಗಿದೆ. ಅಂದರೆ ಬಲಿ ಅನ್ನೋದು ಒಂದು ಸಹಜವಾದಂಥ ಪ್ರಕ್ರಿಯೆ ಥರ ಆಗ್ಬಿಡುತ್ತಾ ಅಂತ ಆ ಭಾಗದಲ್ಲಿ ಈಗ?
ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ಮತ್ತಾವರ ಗ್ರಾಮದಲ್ಲಿ ಕೂಡ ಈ ಘಟನೆ ನಡೆದಿರುವಂತದ್ದು. ನಿನ್ನೆ ಸಂಜೆ ಅಂದ್ರೆ ನಿನ್ನೆ ರಾತ್ರಿ ಕೂಲಿ ಕೆಲಸ ಮುಗಿಸ್ಕೊಂಡು ಮನೆಗೆ ಬರ್ತಿದ್ದಂತಹ ವಸಂತ್ ಏನಿದ್ದಾರೆ, ಸುಮಾರು 35ರಿಂದ 40 ವರ್ಷದ ವ್ಯಕ್ತಿಯೊಬ್ಬರ ಮೇಲೆ ಏಕಾಏಕಿ ಕಾಡಾನೆ ದಾಳಿ ಮಾಡಿರುವಂತದ್ದು. ಆ ದಾಳಿಗೆ ವಸಂತ್ ಎಂಬುವರು ಸ್ಥಳದಲ್ಲೇ ಸಾವನ್ನಪ್ಪಿರುವಂತದ್ದು. ರಾತ್ರಿ ಇಡೀ ಏನು ಮತ್ತಾವರ ಗ್ರಾಮಸ್ಥರು ಕೂಡ ಸಾಕಷ್ಟು ಅರಣ್ಯ ಇಲಾಖೆಯ ವಿರುದ್ಧ ಒಂದು ಪ್ರತಿಭಟನೆಯನ್ನು ಕೂಡ ಮಾಡಿರುವಂತದ್ದು. ಈ ಹಿಂದೆ ನಾವು ಕಳೆದ ಒಂದು 15ರಿಂದ 20 ದಿನಗಳ ಹಿಂದೆ ಅರ್ಜುನ ಸಾವು ಕೂಡ ಆಗಿರುವಂತದ್ದು. ಅದರ ಹಿಂದೆ ಶಾರ್ಪ್ ಶೂಟರ್ ವೆಂಕಟೇಶ್ ಕೂಡ ಸಾವನ್ನಪ್ಪಿರುವಂತದ್ದು. ಸಾಕಷ್ಟು ಕಳೆದ 2 ವರ್ಷದಿಂದ ಸುಮಾರು ಅಂದ್ರೆ 19ರಿಂದ 20ಕ್ಕೂ ಹೆಚ್ಚು ಜನರು ಕೂಡ ಈಗಾಗಲೇ ಕಾಡಾನೆ ದಾಳಿಗೆ ಬಲಿಯಾಗಿರ್ತಕ್ಕಂಥದ್ದು. ಹಾಗಾಗಿ ಸಕಲೇಶ್ಪುರ, ಆಲೂರು ಕಡೆ ಕಾಡಾನೆ ದಾಳಿ ಮಾಡ್ತಾ ಇದೆ. ಈಗ ಬೇಲೂರು ಕಡೆ ಕೂಡ ಲಗ್ಗೆ ಇಟ್ಟಿರುವಂತದ್ದು. ಒಟ್ಟಾರೆ ಯಾವ ಕಡೆ ಹೇಗೆ ಕಾಡಾನೆ ದಾಳಿ ಮಾಡ್ತವೆ ಅನ್ನೋದನ್ನ ಕೂಡ ಊಹೆ ಮಾಡ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇನ್ನೊಂದ್ ಕಡೆ ಮರ ಕಡಿದಿರುವಂತಹ ಪ್ರಕರಣಕ್ಕೆ ಐವರು ಅಧಿಕಾರಿಗಳು ಕೂಡ ತಲೆದಂಡ ಆಗಿರುವಂತದ್ದು. DFO ಸೇರಿದಂಗೆ ಐವರು ಅಧಿಕಾರಿಗಳು ತಲೆದಂಡ ಆಗಿದೆ. ಇಂತಹ ಸಂದರ್ಭದಲ್ಲಿ ಹೇಗಾಗಿದೆ ಅಂತಂದ್ರೆ ಹಾಸನದಲ್ಲಿ ಆನೆ ಮತ್ತು ಮಾನವನ ಸಂಘರ್ಷ ಸಾಕಷ್ಟು ಅಂದ್ರೆ ಹೆಚ್ಚಾಗಿರುವಂತದ್ದು, ಸಂಘರ್ಷ ಹೆಚ್ಚಾಗಿರುವಂತದ್ದು.
Okay
ಒಂದು ಕಡೆ ಕಾಡಾನೆಗಳು ಕೂಡ ಸಾವನ್ನಪ್ತಾ ಇದಾವೆ, ಇನ್ನೊಂದು ಕಡೆ ಏನು ಮಾನವರು ಕೂಡ ಈಗಾಗ್ಲೇ ಆನೆ ದಾಳಿಗೆ ಬಲಿಯಾಗ್ತಾ ಇರ್ತಕ್ಕಂಥದ್ದು. ಶಾಶ್ವತ ಪರಿಹಾರ ಕೊಡಿ ಅನ್ನುವ ಕೂಗನ್ನು ಎಲ್ಲರೂ ಕೂಡ ಸಾವಿನ ಸಂದರ್ಭದಲ್ಲಿ ಎತ್ತುತ್ತಾರೆ, ಇಲ್ಲ ಪ್ರತಿಭಟನೆ ಮಾಡ್ತಾರೆ, ರಸ್ತೆ ತಡೀತಾರೆ, ಜೊತೆಗೆ ಅರಣ್ಯ ಇಲಾಖೆ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ. ಆದ್ರೆ ಶಾಶ್ವತ ಪರಿಹಾರಕ್ಕೆ ಯಾರು ಕೂಡ ಮುಂದಾಗ್ತಾ ಇಲ್ಲ.
okay,
ಇಂತಹ ಸಂದರ್ಭದಲ್ಲಿ ಸಾಕಷ್ಟು ಈಗಾಗಲೇ ಆಕ್ರೋಶಗಳು ಕೂಡ Hassan ಜಿಲ್ಲೆಯಲ್ಲಿ ವ್ಯಕ್ತವಾಗಿರ್ತಕ್ಕಂಥದ್ದು. ಪ್ರಭು.
thank you Prakash ಮಾಹಿತಿಗಾಗಿ.
ಬಿಡ್ರಿ, ಆಂಬುಲೆನ್ಸ್ ಹೋಗಿತೆ, ಯಾರು ತಲೆ ಮಾತಾಡಬೇಡಿ.
ಕೂಗಾಡಕ್ಕೆ ಅಧಿಕಾರಿಗಳ ಜೀವ ಇಲ್ಲ, ಹೋಗಿರೋದು ರೈತರ ಜೀವ. ಕೂಗಾಡ್ತಾರೆ ಮರೆ.
ಏನ್ ಮಾಡ್ತೀರಿ? ಅವ್ರು ಬರ್ಲಿ, ಅವರು ಬರ್ಲಿ, ಫಾರೆಸ್ಟ್ ಬರ್ಲಿ ಅವರು.
ಯಾರು ಯಾರಿಗೆ ಕೊಡ್ಬೇಕು?
ಬಂದಾಗೈತೆ ಆಂಬುಲೆನ್ಸ್, ಸೀದಾ ಹೋಗೈತೆ. ಆಂಬುಲೆನ್ಸ್ ಯಾರು ಫೋನ್ ಮಾಡಿತ್ತು? ಫೋನ್ ಮಾಡಿದ ಯಾರು?